ಸಾರಿಗೆ ಈ ಚಾನಲ್ ನೋಡಿ ಅಪ್ಡೇಟ್ ಮಾಡ್ಕೊಳ್ಳಿ ನಿಮ್ಮ ನಾಲೆಡ್ಜ್ನ. ನಾವು ಕೂಡ ನಮಗೆ ತಿಳಿದಂಥ ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಯಾವಾಗಲೂ ತಯಾರಿದ್ದೀವಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ.
ಸರ್ ನಮಸ್ಕಾರ ಸರ್, ಧನಂಜಯ ಸಾರಿಗೆ ಟಿವಿಯಿಂದ ಸರ್. ಇವತ್ತು ಲೇಬರ್ ಕಮಿಷನ್ ಮೀಟಿಂಗ್ ಮೀಟಿಂಗ್ ಇತ್ತು, ಅದರಲ್ಲಿ ಏನಾಯಿತು ಸಂಪೂರ್ಣ ಮಾಹಿತಿ ಕೊಡಿ ಸರ್.
ನಮಸ್ತೆ ಸಮಸ್ತ ಸಾರಿಗೆ ವೀಕ್ ವೀಕ್ಷಕರಿಗೂ ಮತ್ತು ಸಮಸ್ತ ಸಾರಿಗೆ ನೌಕರರಿಗೂ ಸಹ ವಿಜಯದಶಮಿ ಮತ್ತು ಆಯುಧ ಪೂಜೆಯ ನಮಸ್ಕಾರಗಳು. ಏನಿವತ್ತು ಭಾಳ ನಿರೀಕ್ಷೆ ಇಟ್ಕೊಂಡಿದ್ರು ನಮ್ಮ ಸಮಸ್ತ ಸಾರಿಗೆ ನೌಕರರು ಭಾಳ ಆತುರದಿಂದ ಮತ್ತು ಕಾತುರತೆಯಿಂದ ಕಾಯ್ತಾ ಇರೋ ದಿನಾಂಕ ಇಪ್ಪತ್ತಾರರೊಳಗಡೆ ಏನಾದ್ರೂ ಸಹ ಈ ಸರ್ಕಾರ ಒಂದು ನಿಲುವನ್ನು ತೆಗೆದುಕೊಳ್ಳುತ್ತೆ ಅಂತಕ್ಕಂಥ ಒಂದು ನಿರ್ಧಾರವನ್ನು ನಾವು ಸಹ ಹಿಂದಿನ ವಿಡಿಯೋದಲ್ಲೂ ಸಹ ತಿಳಿಸಿದ್ದೆವು ತಮ್ಮಗಳ ಗಮನಕ್ಕೆ. ಆದರೆ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮತ್ತೊಂದು ಹೆಚ್ಚುವರಿ ಇಲಾಖೆಯನ್ನು ಅವರಿಗೆ ಹೆಚ್ಚುವರಿ ಕೊಟ್ಟಿದ್ದ ಕಾರಣದಿಂದ ವಿದೇಶಿ ಪ್ರವಾಸದಲ್ಲಿ ಇದ್ದಿದ್ದಾರೆ. ಹಾಗಾಗಿ ಸನ್ಮಾನ್ಯ ಎಮ್ ಡಿ ಅವರು ಇಲ್ಲದವರ ಕಾರಣದಿಂದ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತುಕತೆ ಏನಾಗಬೇಕಾಗಿತ್ತು, ಆ ಮಾತುಕತೆಯ ದಿನಾಂಕವನ್ನು ಸಹ ಹೇಳಿದರು. ಇಪ್ಪತ್ತೈದನೇ ತಾರೀಕು ಒಳಗಡೆ ಕರೆದು ನಿಮ್ಮ ಸಮಸ್ಯೆಯನ್ನು ಇತ್ಯರ್ಥಪಡಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಜೊತೆಗೂಡಿ ಮಾಡೋಣ ಅಂತಕ್ಕಂಥ ಒಂದು ವಿಷಯವನ್ನು ತಿಳಿಸಿದರು. ಹಾಗಾಗಿ ಮಾನ್ಯ ವ್ಯವ ವ್ಯವಸ್ಥಾಪಕರ ಅನುಪಸ್ಥಿತಿಯಲ್ಲಿ ಯಾವುದೇ ಥರದಂಥ ಮೀಟಿಂಗ್ಗಳು ನಡೆದಿಲ್ಲ. ಹಾಗಾಗಿ ಸಭೆಯನ್ನು ಮುಂದೂಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಇಪ್ಪತ್ತಾರನೇ ತಾರೀಕು ಏನು ಕನ್ಸುಲೇಷನ್ ಏನಿತ್ತು, ಮೀಟಿಂಗ್ ನಡೀತಾ ಇತ್ತು. ಆ ಮೀಟಿಂಗ್ನಲ್ಲಿ ಹಿಂದೆ ಮೂವತ್ತು ಸಾವಿರ ಕಾರ್ಮಿಕರಿಗೆ ಏನು ನೋಟಿಸನ್ನು ಜಾರಿ ಮಾಡಿದ್ದಾರೆ, ಆ ನೋಟಿಸನ್ನು ರದ್ದುಪಡಿಸಬೇಕು, ಯಾವುದೇ ರೀತಿಯ ದಂಡನೆಗೆ ಒಳಗಾಗದ ರೀತಿಯಲ್ಲಿ ಆ ನೋಟಿಸನ್ನು ರದ್ದುಪಡಿಸಿ ಮಾತುಕತೆಯನ್ನು ಶುರು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇವತ್ತು ಸಹ ಬಲವಾಗಿ ಮಂಡಿಸಿದ್ದೀವಿ. ಸಂಸ್ಥೆಯ ಉನ್ನತ ಮಟ್ಟದ ಅಧಿಕಾರಿಗಳು ಸಹ ಈ ಸಭೆಯಲ್ಲಿ ಭಾಗವಹಿಸಿದರು. ಅವರು ಸಹ ಮುಂದಿನ ದಿನಾಂಕವನ್ನು ಬೇಕು ಅಂತಕ್ಕಂಥ ವಿಚಾರದಲ್ಲಿ ಲೇಬರ್ ಕಮಿಷನರ್ ಮುಂದೆ ಇಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಲೇಬರ್ ಕಮಿಷನರು ಮತ್ತು ನಮ್ಮ ಸಂಸ್ಥೆಯ ಉನ್ನತ ಮಟ್ಟದ ಅಧಿಕಾರಿಗಳು ಮತ್ತು ನಮ್ಮ ಯೂನಿಯನ್ ಏನು ನಮ್ಮ ಜಂಟಿ ಸಮಿತಿಯ ಪ್ರಮುಖ ಎಲ್ಲ ನಾಯಕರುಗಳು ಒಳಗೊಂಡಂಗೆ ಒಂದು ಉತ್ತ ಉತ್ತಮವಾದಂಥ ಮಾತುಕತೆ ಅಂತೂ ಸಹ ನಡೀತಾ ಇದೆ. ಸರ್ಕಾರದ ಕಡೆಯಿಂದನೂ ಸಹ ಒಂದು ಏನು ಹದಿನಾಲ್ಕು ತಿಂಗಳಿಗೆ ಸರ್ಕಾರ ಒಪ್ಕೊಂಡು ವೇತನದ ಹಿಂಬಾಕಿಯನ್ನು ಕೊಡ್ತೀವಿ ಅಂತಕ್ಕಂಥ ಮಾತುಕತೆಯನ್ನು ಏನು ಒಪ್ಕೊಂಡಿದೆ, ಅದನ್ನು ತೆಗೆದುಕೊಳ್ತಕ್ಕಂಥ ಒಂದು ಸಂದರ್ಭವನ್ನು ಹೇಳ್ತಾ ಇದ್ದಾರೆ. ಆದರೆ ನಾವ್ಯಾರು ಸಹ ಅದನ್ನು ಒಪ್ಪಿ ಮತ್ತೆ ಮುಖ್ಯಮಂತ್ರಿಗಳ ಜೊತೆ ಮಾತುಕತೆ ಆಗಲಿ ಇನ್ನೂ ಹೆಚ್ಚುವರಿ ಬೇಕು ಅಂತಕ್ಕಂಥ ವಿಚಾರವನ್ನು ಮುಂದಿಟ್ಟಿದ್ದೀವಿ. ಮತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವೇತನ ಹೆಚ್ಚಳ ಏನಿದೆ, ಆ ವೇತನ ಹೆಚ್ಚಳ ಆಗಲೇಬೇಕು ಅಂತಕ್ಕಂಥ ಒಂದು ನಿಲುವಿನಲ್ಲಿ ನಮ್ಮ ಸಡಿಲಿಕೆ ಇಲ್ಲ ಜಂಟಿ ಸಮಿತಿಯಿಂದ. ಹಾಗಾಗಿ ಏನು ಇವತ್ತಿನ ಮಾತುಕತೆಯಲ್ಲಿ ಸಂಪೂರ್ಣವಾಗಿ ನಾವು ಮ್ಯಾನೇಜ್ಮೆಂಟು ನಾಲ್ಕು ಜನ ಎಮ್ ಡಿಗಳ ಜೊತೆ ಒಂದು ಮಾತುಕತೆಯನ್ನು ಶುರು ಮಾಡಿ ವೇತನ ಪರಿಷ್ಕರಣೆಯ ವಿಚಾರವಾಗಿ ಮಾತುಕತೆಯನ್ನು ಶುರು ಮಾಡಿದ್ರೆ ಮಾತ್ರ ಅಲ್ಲಿ ಇಲ್ಲಿಂದ ಮಾತುಕತೆ ಆಡಿ ನಾವು ನೆಕ್ಸ್ಟು ಸಿ ಎಮ್ ಅವರು ಮತ್ತು ಅಧೀನ ಕಾರ್ಯದರ್ಶಿಗಳ ಜೊತೆ ಮಾತುಕತೆ ಆಡೋದಕ್ಕೆ ಸರಿಯಾಗುತ್ತೆ ಅಂತಕ್ಕಂಥ ಒಂದು ನಿಬಂಧನೆಯನ್ನು ಸಹ ನಾವು ಸನ್ಮಾನ್ಯ ಏನು ಲೇಬರ್ ಕಮಿಷನರ್ಗೆ ತಿಳಿಸಿದಂಥ ಸಂದರ್ಭವನ್ನು ಸಹ ಮಾಡಿದ್ದೀವಿ. ಅವರು ಸಹ ಅದನ್ನು ಒಪ್ಪಿಗೆ ಸೂಚಿಸಿದ್ದಾರೆ. ಹಾಗಾಗಿ ಮುಂದಿನ ದಿನದಲ್ಲಿ ಏನು ವೇತನದ ಹಿಂಬಾಕಿ ಇರ್ಬೋದು ಮತ್ತು ಹೊಸ ವೇತನದ ಹೆಚ್ಚಳದ ವಿಚಾರದವಾಗಿ ಮಾತುಕತೆಗಳು ಶುರುವಾಗ್ತಕ್ಕಂಥ ಒಂದು ಆಶಾದಾಯಕ ಮನೋಭಾವನೆ ಚಿಗುರೊಡೆದಿದೆ. ಹಾಗಾಗಿ ಯಾರೂ ಸಹ ಸಮಸ್ತ ಸಾರಿಗೆ ನೌಕರರು ಸಹ ಎಲ್ಲೂ ಸಹ ನಿರಾಶಾದಾಯಕ ಆಗ್ತಕ್ಕಂಥದ್ದನ್ನು ಯಾರೂ ವ್ಯಕ್ತಪಡಿಸತಕ್ಕಂಥ ಕೆಲಸ ಬೇಡ. ಮತ್ತು ಎರಡನೇದಾಗಿ ಏನಾಗಿದೆ, ಸರ್ಕಾರವೂ ಸಹ ಏನು ನಮಗೆ ಕೊಡೋದೇ ಇಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಏನು ಇಟ್ಕೊಂಡಿತ್ತು. ಮತ್ತು ಹಿಂಬಾಕಿ ಮತ್ತು ಹೊಸ ವೇತನದ ಹೆಚ್ಚಳದ ವಿಚಾರದಲ್ಲಿ ಕರೆದು ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ, ನಾವೆಲ್ಲರೂ ಆಶಾದಾಯಕವಾಗಿರೋಣ ಅಂತಕ್ಕಂಥ ವಿಚಾರವನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಜಂಟಿ ಸಮಿತಿ ಏನು ಶುರುವಾಗಿದೆ, ಜಂಟಿ ಸಮಿತಿ ಶುರುವಾದವಿಂದನೂ ಸಹ ಸಾರಿಗೆ ನೌಕರರಿಗೆ ಏನು ಈ ಸರ್ಕಾರ ಕೊಡೋದಕ್ಕೆ ಮೀನಾಮೇಷ ಎಣಿಸ್ತಾ ಬರ್ತಾ ಇದೆ. ಇವತ್ತೂ ಸಹ ಅದೇ ಕೆಲಸವನ್ನು ಮಾಡ್ಕೊಂಡ ಕಾ ಕಾಲಹರಣದ ಕೆಲಸವನ್ನು ಮಾಡ್ತಕ್ಕಂಥದ್ರಲ್ಲಿ ತಲ್ಲೀನರಾಗಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಸಹ ನಾವು ಲೇಬರ್ ಕಮಿಷನರ್ ಮುಂದೆ ಹೇಳಿದ್ದೀವಿ. ಮತ್ತು ಇವತ್ತು ಹೊರಗಡೆ ಸಾವಿರಾರು ನೌಕರರುಗಳು ದಿನ ಬೆಳಗ್ಗೆ ಫೋನ್ ಮುಖಾಂತರವಾಗಿ ಇರ್ಬೋದು, ಮತ್ತು ಸಾಮಾಜಿಕ ಜಾಲತಾಣದಲ್ಲಿರ್ಬೋದು, ವಾಟ್ಸಪ್ ಮುಖಾಂತರ ಇರ್ಬೋದು, ಮೆಸೇಜ್ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ನಾವು ಈ ಸಂಬಳಕ್ಕೆ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ, ಭಾಳ ತೊಂದರೆಯಲ್ಲಿದ್ದೀವಿ, ನಮಗೆ ದಯಮಾಡಿ ವೇತನ ಹೆಚ್ಚಳವನ್ನು ಮಾಡಿಸಿ, ವೇತನ ಹಿಂಬಾಕಿಯನ್ನು ಕೊಡಿಸಿ ಅಂತಕ್ಕಂಥ ವಿಚಾರದಲ್ಲಿ ಹಲವಾರು ರೀತಿಯ ಮಾತುಕತೆಗಳು ದಿನ ದಿನ ಬೆಳಗ್ಗೆ ನಾವು ಸಹ ಎಂಪ್ಲಾಯ್ಗಳ ಮನ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದೆಲ್ಲವನ್ನೂ ಸಹ ಇವತ್ತು ಲೇಬರ್ ಕಮಿಷನರ್ ಮುಂದೆ ತೆರೆದಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಹಾಗಾಗಿ ಮುಂದಿನ ದಿನಾಂಕವನ್ನು ಹದಿನಾಲ್ಕನೇ ತಾರೀಕಿಗೆ ಗೊತ್ತುಪಡಿಸಿದರೆ ನಾವು ಇಲ್ಲ ಹದಿನಾಲ್ಕನೇ ತಾರೀಕು ಲೇಟ್ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಇಟ್ಟಂಥ ಸಂದರ್ಭದಲ್ಲಿ ದಸರಾ ಮತ್ತು ಇತರೆ ಗೌರ್ಮೆಂಟ್ ರಜೆಗಳು ಜಾಸ್ತಿ ಇರೋದ್ರಿಂದ ಅವೆಲ್ಲವೂ ಸಹ ಮುಗಿದ ನಂತರದಲ್ಲಿ ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮೂವತ್ತನೇ ತಾರೀಕುವರೆಗೂ ಸಹ ಹೊರಗಡೆ ವಿದೇಶದಲ್ಲಿ ಪ್ರವಾಸ ಇರೋದ್ರಿಂದ ಅವರು ಬಂದ ಮೇಲೆ ಸಹ ಮಾತುಕತೆ ಆಗ್ತಕ್ಕಂಥ ವಿಚಾರಗಳು ನಡೆಯುತ್ತೆ ಅಂತಕ್ಕಂಥ ವಿಚಾರವನ್ನು ಬಲವಾಗಿ ಮಂಡಿಸಿದ್ರಿಂದ ಲೇಬರ್ ಕಮಿಷನರ್ ಅವರು ಹದಿನಾಲ್ಕನೇ ತಾರೀಕು ದಿನಾಂಕವನ್ನು ಗೊತ್ತುಪಡಿಸಿದ್ದಾರೆ. ಹದಿನಾಲ್ಕನೇ ದಿನಾಂಕದ ಒಳಗಡೆ ಎಲ್ಲರನ್ನೂ ಕರೆದು ಮತ್ತು ನಾಲ್ಕು ಜನ ಎಮ್ ಡಿಗಳ ವ್ಯವಸ್ಥಾಪಕ ನಿರ್ದೇಶಕರನ್ನ ಒಳಗೊಂಡಂಗೆ ವೇತನದ ಹೆಚ್ಚಳದ ವಿಚಾರ ಮತ್ತು ವೇತನದ ವೇತನದ ಹೆಚ್ಚಳದ ವಿಚಾರವನ್ನಷ್ಟೇ ಮಾತಾಡಬೇಕಾಗಿದೆ. ವೇತನದ ಹಿಂಬಾಕಿಯ ವಿಚಾರವನ್ನು ಸರ್ಕಾರದ ಜೊತೆ ಮಾತುಕತೆ ಆಡಬೇಕಾಗಿರೋದ್ರಿಂದ ದಯಮಾಡಿ ಎಲ್ಲ ಥರದ ಮಾಹಿತಿಗಳು ಏನೇ ನಡೀತಾ ಇದ್ರೂ ಸಹ ನಾವು ಸಮಸ್ತ ಸಾರಿಗೆ ನೌಕರರಿಗೆ ಜಂಟಿ ಕ್ರಿಯಾ ಸಮಿತಿಯ ಪರವಾಗಿ ನಿಮಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಸಾರಿಗೆ ಟಿ ವಿಯ ಮುಖಾಂತರವಾಗಿ ಮಾಡ್ತಾ ಇರ್ತೀವಿ. ಹಾಗಾಗಿ ಅತಿ ಹೆಚ್ಚು ಜನ ಸಾರಿಗೆ ಟಿ ವಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಸಂಸ್ಥೆಯಲ್ಲಿ ನಡೀತಕ್ಕಂಥ ಎಲ್ಲ ಸಂಪೂರ್ಣವಾದಂಥ ಮಾಹಿತಿಯನ್ನು ಸಾರಿಗೆ ಟಿ ವಿಯ ಮುಖಾಂತರವಾಗಿ ನಾವು ಸಮಸ್ತ ಸಾರಿಗೆ ನೌಕರರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಮುಂದುವರೆದ ಭಾಗವಾಗಿ ಸರ್ಕಾರನೂ ಸಹ ಏನಾದ್ರೂ ಹದಿನಾಲ್ಕನೇ ತಾರೀಕು ಒಳಗಡೆ ನಮ್ಮ ಈ ಥರದ ಎಲ್ಲ ವಿತ ವೇತನ ಹೆಚ್ಚಳ ಇರ್ಬೋದು ಮತ್ತು ವೇತನದ ಹಿಂಬಾಕಿ ಇರ್ಬೋದು, ಒಂದು ನಾವು ಈಗಲೂ ಸಹ ಆಶಾದಾಯಕ ಮನೋಭಾವನೆ ಇಟ್ಕೊಂಡಿದ್ದೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಈ ರಾಜ್ಯದಲ್ಲಿ ಅನ್ನಭಾಗ್ಯ ಯೋಜನೆ ಅಂತಕ್ಕಂಥ ಜಾರಿಗೆ ತಂದಂಥ ಸಿದ್ದರಾಮಯ್ಯನವರು ಸಾರಿಗೆ ನೌಕರರ ಬಗ್ಗೆಯೂ ಸಹ ಒಂದು ಮೃದು ಧೋರಣೆಯನ್ನು ತೆಗೆದುಕೊಂಡು, ಯಾಕೆ ಅವರಿಗೆ ನಾವು ಎಲ್ಲ ಇಲಾಖೆಗಳಿಗೂ ಸಂಬಳ ಕೊಟ್ಟಿದ್ದೀರಾ, ಎಲ್ಲ ಇಲಾಖೆಯಲ್ಲೂ ಸಹ ಸಂಬಳ ಜಾಸ್ತಿ ಆಗಿದೆ, ಸಾರಿಗೆ ನೌಕರರು ಮಾಡಿರ್ತಕ್ಕಂಥ ತಪ್ಪಾದರೂ ಏನು ಅಂತಕ್ಕಂಥದ್ದನ್ನು ನಾವು ಸಹ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗಲಾದ್ರೂ ಸಹ ಸಾರಿಗೆ ನೌಕರರ ಬಗ್ಗೆ ಒಂದು ಮೃದು ಧೋರಣೆ ಅಂತ ಹೇಳಿ ಸನ್ಮಾನ್ಯ ಸಾರಿಗೆ ಸಚಿವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹ ಸಾರಿಗೆ ಸಚಿವರ ಬಗ್ಗೆ ಮೃದು ಧೋರಣೆಯನ್ನು ತಳಿಬೇಕು. ಏಕೆಂತಂದರೆ ಇವತ್ತು ಸಂಕಷ್ಟದ ದಿನದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲ ಇಲಾಖೆಯಲ್ಲೂ ಅತಿ ಹೆಚ್ಚು ಸಂಬಳ ಪಡ್ಕೊಂಡು ಕೆಲಸ ಮಾಡ್ತಾರೆ, ಅತಿ ಹೆಚ್ಚು ಶ್ರಮವಹಿಸಿ ಕಮ್ಮಿ ಸಂಬಳಕ್ಕೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಯಾವ್ದಾದ್ರು ಒಂದು ಇಲಾಖೆ ಇದೆ ಅಂತ ಅಂತಂದರೆ ಅದು ಸಾರಿಗೆ ಇಲಾಖೆ ಅಂತಕ್ಕಂಥ ವಿಚಾರವನ್ನು ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇನ್ನು ಹೆಚ್ಚು ದಿನ ಕಾಯಿಸದಲ್ಲೇ ಸಾರಿಗೆ ನೌಕರರಿಗೆ ಏನು ಸಿಗಬೇಕಾದಂಥ ಸೌಲಭ್ಯಗಳೇನಿದೆ ಅದರ ಬಗ್ಗೆ ದಯಮಾಡಿ ಸರ್ಕಾರನೂ ಸಹ ಮುಂದಾಲೋಚನೆ ವಹಿಸಬೇಕು. ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ನಾನು ಮನವಿ ಮಾಡ್ತಾಯಿದ್ದೀವಿ, ಕಾರ್ಮಿಕರ ಒಂದು ತಾಳ್ಮೆ ಮತ್ತು ಸಹನೆ ಭಾಳ ದೀರ್ಘವಾಗಿ ಕಾಯ್ತಾ ಇದ್ದಾರೆ. ಏನಾದ್ರೂ ಒಂದು ಸರ್ಕಾರ ಮತ್ತು ಮ್ಯಾನೇಜ್ಮೆಂಟು ನಮ್ಮ ಬಗ್ಗೆ ಮೃದು ಧೋರಣೆ ತೆಗೆದುಕೊಂಡು ನಮಗೆ ಕೊಡಬೇಕಾಗಿರ್ತಕ್ಕಂಥ ಸಂಬಳವನ್ನು ಕೊಡೋದ್ರ ಬಗ್ಗೆ ಆಲೋಚನೆ ಮಾಡ್ತಾರೆ ಅಂತಕ್ಕಂಥದ್ದನ್ನು ಹದಿನಾಲ್ಕನೇ ತಾರೀಕು ಒಳಗಡೆ ಏನಾದ್ರೂ ಸಹ ಒಂದು ಸಿಹಿ ಸುದ್ದಿ ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮತ್ತು ಮ್ಯಾನೇಜ್ಮೆಂಟು ಎಲ್ಲರೂ ಸೇರಿ ಏನು ಜಂಟಿ ಕ್ರಿಯಾ ಸಮಿತಿ ಜೊತೆ ಒಳಗೊಂಡಂಗೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಾಂಕ ಹದಿನಾಲ್ಕಕ್ಕೆ ಹೋಗಿರೋದ್ರಿಂದ ಇತರೆ ಯಾವುದೇ ಅನ್ಯತಾ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದು ಬೇಡ ಅಂತಕ್ಕಂಥದ್ದನ್ನು ತಿಳಿಸ್ತಾ, ಸನ್ಮಾನ್ಯ ವ್ಯವಸ್ಥಾಪಕರ ನಿರ್ದೇಶಕರ ಅವರ ಅಧ್ಯಕ್ಷತೆಯಲ್ಲಿ ಮುಂದೆನೂ ಸಹ ಈ ಸಮಸ್ಯೆ ಬಗೆಹರಿತೆ ಅಂತಕ್ಕಂಥ ಒಂದು ಆಶಾದಾಯಕ ಮನೋಭಾವನೆಯನ್ನು ಇಟ್ಕೊಂಡು ಹದಿನಾಲ್ಕನೇ ತಾರೀಕುವರೆಗೂ ಕಾಯ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ವಿಷಯವನ್ನು ನಾನು ನಿಮ್ಮೆಲ್ಲರ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರಿಗೆ ಟಿ ವಿಯನ್ನು ವೀಕ್ಷಣೆ ಮಾಡಿ ಮತ್ತು ಸಬ್ಸ್ಕ್ರೈಬರ್ ಆಗಿ ಎಲ್ಲ ಥರದ ಮಾಹಿತಿಗಳನ್ನ ತಿಳ್ಕೊಬೇಕು ಅಂತಂದರೆ ಸಾರಿಗೆ ಟಿ ವಿಯ ಸಬ್ಸ್ಕ್ರೈಬರ್ ಆಗಬೇಕು ಅಂತ ಕೇಳ್ಕೊಂಡ ವಿನಂತಿಯನ್ನು ಮಾಡ್ತೀನಿ.